Giri Darshana ಕಾರ್ಯಕ್ರಮಕ್ಕೆ ಸ್ವಾಗತ. ಶ್ರೀ ಮಾತ್ರೇ ನಮಃ. ವೀಕ್ಷಕರೇ, ತುಂಬ ಜನ ಆತ್ಮೀಯರು ಕೆಲವೊಂದು ವಾಸ್ತು ಪರಿಹಾರಗಳನ್ನು ತಿಳಿಸಿ ಅಂತ ದೂರವಾಣಿ ಮೂಲಕ ಕೇಳಿರುವುದರಿಂದ ಈ ಸಂಚಿಕೆಯಲ್ಲಿ ಬ್ಯಾಂಬೂ ಪ್ಲಾಂಟ್ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಈ ಬ್ಯಾಂಬೂ ಗಿಡವನ್ನು ದೀರ್ಘಾಯುಷ್ಯಕ್ಕೆ ಉಪಯೋಗಿಸುತ್ತಾರೆ. ಅಲ್ಲದೆ ಋತುಗಳ ವ್ಯತ್ಯಾಸವನ್ನು ಸರಿ ಮಾಡುತ್ತದೆ. ಅಂದರೆ ಅತಿ ಉಷ್ಣ ಮತ್ತು ಅತಿ ಶೀತವನ್ನು ಸರಿದೂಗಿಸುತ್ತದೆ. ಇದನ್ನು ಸುದೀರ್ಘ ಅದೃಷ್ಟ ಮತ್ತು ಉತ್ತಮ ಆರೋಗ್ಯಕ್ಕೆ ಉಪಯೋಗಿಸುತ್ತಾರೆ. ಇದರ ಚಿತ್ರವನ್ನು ಕಚೇರಿ ಅಥವಾ ಮನೆಯಲ್ಲಿ ಹಾಕಿದರೆ ಶುಭ ಫಲ ದೊರೆಯುತ್ತದೆ. ಒಂದು ಜೊತೆ ಬ್ಯಾಂಬೂ ಗಿಡದ ರೆಂಬೆಯನ್ನು ಕೆಂಪು ದಾರದಲ್ಲಿ ಜೊತೆಯಾಗಿ ಕಟ್ಟಿ ಅದನ್ನು ಕಚೇರಿ ಅಥವಾ ಮನೆಯ ಮುಖ್ಯದ್ವಾರದ ಎದುರು ಗೋಡೆಗೆ ನೇತಾಕಿದರೆ, ಅದು ಮುಖ್ಯದ್ವಾರವನ್ನು ನೋಡುವಂತೆ ಮಾಡಿದರೆ ಅದು ಇತರರ ಕಣ್ಣಿನ ಕ್ರೂರ ದೃಷ್ಟಿಯನ್ನು ನಿವಾರಿಸುತ್ತದೆ. ಅಲ್ಲದೆ ಬಿಸಿನೆಸ್ನಲ್ಲಿ ನಿಮಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದರೆ ಅಥವಾ ಹಿತಶತ್ರುಗಳಿಂದ ನಿಮಗೆ ತುಂಬ ತೊಂದರೆ ಇದ್ದರೆ ಈ ಬ್ಯಾಂಬೂ ಪ್ಲಾಂಟ್ ನಿಮ್ಮನ್ನು ಕಾಪಾಡುತ್ತದೆ. ಆದರೆ ಅದು 4ರಿಂದ 6 ಅಂಗುಳ ಉದ್ದವಾಗಿರಬೇಕು. ಕೆಲವರು ಬೌಲ್ನಲ್ಲಿ ಬ್ಯಾಂಬೂ ಗಿಡವನ್ನು ಬೆಳೆಸಿ ಎದುರಿಗೆ ಕಾಣುವಂತೆ ಇಟ್ಟಿರುತ್ತಾರೆ. ಈ ರೀತಿ ಮಾಡೋದ್ರಿಂದ ನಿಮಗೆ ನರದೃಷ್ಟಿ ಪರಿಹಾರ ಆಗುತ್ತದೆ, ನಿಮ್ಮ ಬಿಸ್ನೆಸ್ನಲ್ಲಿ ಡೆವಲಪ್ಮೆಂಟ್ ಆಗುತ್ತದೆ, ಒಳ್ಳೆಯ ಅಭಿವೃದ್ಧಿಯೂ ಆಗುತ್ತದೆ. ಮುಂದಿನ ಭಾಗದಲ್ಲಿ ಮತ್ತೊಂದು ಪರಿಹಾರದೊಂದಿಗೆ ಬರ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಸ್ವಸ್ತಿ.